ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಆಷಾಢ ಶುಕ್ರವಾರ, ಎರಡನೇ ಶುಕ್ರವಾರ ಆಷಾಢ ಮಾಸದೊಳಗೆ ಇವತ್ತು ಎರಡನೇ ಶುಕ್ರವಾರ ಪೂಜಾ ನೋಡ್ರಿ. ಈಗ ಟೈಮು ಎಷ್ಟಾಗ್ಯದಂತೀರೇನ್ರಿ? ಯಾಕೆ ಟೈಮ್ ಹೇಳಿಕತ್ತೀನಿ ಅಂದ್ರೆ, ಮೊದಲೆಲ್ಲ ನಾ ಟೈಮೇ ಹೇಳ್ತಿದ್ದೆ, ಈ ಕಡೆ ಈ ಕಡೆ ಮುಂಜಾನೆ ಟೈಮ್ ಹೇಳೋದು ಬಿಟ್ಟೇನಿ. ಅದಕ್ಕೆ ಒಬ್ರು ಕೇಳಿದರು, ಮತ್ತು ನೀವು ಮುಂಜಾನೆ ರಂಗೋಲಿ ಹಾಕಬೇಕಾದ್ರೆ ಟೈಮ್ ಹೇಳ್ತಿದ್ರಿ, ನಮಗೆ ಟೈಮ್ ಹೇಳ್ರಿ ಅಂಥೇಳಿ. ಈಗ ನೋಡ್ರಿ ಟೈಮು ಐದು ಗಂಟೆಗೆ ಹದಿನೈದು ನಿಮಿಷ ಕಡಿಮೆ ಅದ, ಅಂದ್ರೆ ಫೋರ್ ಫಾರ್ಟಿ ಫೈವ್ ಆಗ್ಯದ. ಅಂದ್ರೆ ನೀವು ಎಷ್ಟು ಗಂಟೆಗೆ ಎದ್ದಿದ್ರಿ ಅಂತೇಳಿ ಒಂದು ಪ್ರಶ್ನೆ ಬರ್ತದ. ನಾನು ಮೂರು ಗಂಟೆ ನಲ್ವತ್ತೈದು ನಿಮಿಷಕ್ಕೆ ಎದ್ದೇನೆ ನೋಡ್ರಿ ಇವತ್ತು ಶುಕ್ರವಾರ. ಡೈಲಿ ಅಂತಂದ್ರೆ ನಾಲ್ಕು ಗಂಟೆ ನಾಲ್ಕು ಹದಿನೈದಕ್ಕೆ ಎದ್ದೇಳ್ತೀನಿ. ಮತ್ತು ಪೂಜಾ, ಲಕ್ಷ್ಮೀನಾರಾಯಣ ಪೂಜಾ, ಲಕ್ಷ್ಮೀ ಪೂಜಾ ಇದೆಲ್ಲ ಇರ್ತದಲ್ರಿ. ಇದ್ದಾಗ ಏನದ ಒಂದು ಸ್ವಲ್ಪ ಲಘು ಹೇಳೋದು, ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಲಘು ಹೇಳೋದು ಆಗ್ತದೆ. ಈಗೇನದ ಐದು ಗಂಟೆಗೆ ಹದಿನೈದು ನಿಮಿಷ ಕಡಿಮೆ ಅದ ನೋಡ್ರಿ. ಈಗ ರಂಗೋಲಿ ಹಾಕೋತ ಒಂದು ಮುಂಜಾನೆ ಮಾತನ್ನ ಹೇಳೋಣ್ರಿ. ಸಂಪತ್ತಿಗಿಂತಲೂ ಸದ್ಗುಣಗಳನ್ನು ಶೇಖರಿಸಿಟ್ಟುಕೊಳ್ಳುವುದು ತುಂಬ ಸುಲಭದ ಕೆಲಸ. ಸಂಪತ್ತನ್ನು ನಾವೇ ಕಾಯಬೇಕಾಗುತ್ತದೆ, ಆದರೆ ಸದ್ಗುಣಗಳು ನಮ್ಮನ್ನೇ ಕಾಯುತ್ತವೆ. ಎಷ್ಟು ಚಂದ ಅದ ನೋಡ್ರಿ ಇದು. ಒಳ್ಳೆಯ ಗುಣಗಳು ಯಾವತ್ತೂ ನಮಗೆ ಕಾವಲು ಇದ್ದಂಗೆ, ಬೇಲಿ ಇದ್ದಂಗೆ, ಎಷ್ಟು ನಮ್ಮನ್ನು ಯಾವತ್ತೂ ಕಾಯ್ತಾನೇ ಇರ್ತಾವ ಒಳ್ಳೆಯ ಗುಣಗಳು. ಅದೇ ದುಷ್ಟ ಗುಣಗಳು ಸ್ಟಾರ್ಟಿಂಗ್ ಏನದ ನಮ್ಮನ್ನು ಸ್ಟಾರ್ಟಿಂಗ್ ಅನ್ನೋಕ್ಕಿಂತ ಒಂದು ಏನೋ ಪಾಪದ ಕೂಡ ತುಂಬುವರೆಗೂ ನಮ್ಮ ಸಕ್ಸಸ್ಸನ್ನು ಕೊಡ್ತಾವ. ಅದು ತುಂಬಿದ ಮೇಲೆ ಯಾ ಹರಿ ಬ್ರಹ್ಮ ಬಂದರೂ ಯಾರೂ ತಡಿಲಿಕ್ಕಾಗಂಗಿಲ್ಲ. ಅದಕ್ಕೆ ಒಳ್ಳೆಯ ಕೆಲಸಗಳು ಫಸ್ಟ್ ಏನಾಗ್ತಾವ, ಒಳ್ಳೆಯದನ್ನು ಮಾಡ್ತಾ ಹೋದಂಗೆಲ್ಲ ಕಷ್ಟಗಳು ಜಾಸ್ತಿ ಬರ್ತಾವ. ಆದ್ರೆ ಮುಂದೆ ಆಗುವುದೆಲ್ಲವೂ ಒಳ್ಳೆಯದೇ ಆಗ್ತಿರ್ತದ. ಅದಕ್ಕೆ ನನಗೆ ಗೊತ್ತಿದ್ದಿದ್ದನ್ನು ಹೇಳಿದೆ. ಹಾಗೆ ಇನ್ನೊಂದು, ಜೀವನವು ಪೈಪೋಟಿಯಲ್ಲ, ಜೀವನವು ಪೈಪೋಟಿಯಲ್ಲ. ನಮ್ಮ ಬದುಕನ್ನು ನಾವೇ ಅನುಭವಿಸುತ್ತಾ ಸಂತೋಷಿಸಬೇಕೇ ವಿನಃ ಇನ್ನೊಬ್ಬರ ಜೀವನಕ್ಕೆ ಹೋಲಿಕೆ ಮಾಡಿಕೊಂಡು ಇರುವ ಸಂತೋಷವನ್ನು ಕಳೆದುಕೊಳ್ಳಬಾರದು. ಎಷ್ಟು ಕರೆಕ್ಟ್ ಅದ ನೋಡ್ರಿ. ಈಗೆಲ್ಲ ಜಾಸ್ತಿ ನಾವು ಇನ್ನೊಬ್ಬರು ನೋಡೇ ಮಾಡೋದು. ಇನ್ನೊಬ್ರು ಕಾರ್ ತೊಗೊಂಡ್ರು ನಾವು ಕಾರ್ ತೊಗೋಬೇಕು, ಇನ್ನೊಬ್ರು ಅದನ್ನು ಮಾಡಿದ್ರು ನಾವು ಮಾಡಬೇಕು, ಹಿಂಗೆ ಮಾಡ್ಕೋತ ಪೈಪೋಟಿ ಅಂತ ಹೇಳಿ ಹಚ್ಕೋತ ಹೋದಂಗೆಲ್ಲ ನಮ್ಮಲ್ಲಿ ಇರುವ ನಾವು ಯಾವುದು ಮೂಮೆಂಟ್ನಾಗ ಸಂತೋಷ ಪಡ್ಬೇಕಾಗಿರ್ತದ, ನಮ್ಮ ಹತ್ರ ಏನದನೋ ಅದ್ರೊಳಗೆ ಸಂತೋಷದಿಂದ ಇರಬೇಕು. ಅದು ಬಿಟ್ಟು ನಮ್ಮ ಸಂತೋಷವನ್ನು ಬಿಟ್ಟ ಬಿಡ್ತೀವ್ರಿ ನಾವು. ಅದು ಏನು ಬೇಕೋ ಅದು ಆಸೆಗಳ ಹಿಂದೆ ಬೆನ್ನ ಹತ್ತಿ ಹೋದ್ವಿ ಅಂದ್ರೆ ಇದ್ದ ಸಂತೋಷವನ್ನು ಕಳ್ಕೊಂಡು ನಮ್ಮ ಜೀವನಾನೇ ಅದ್ರೊಳಗೆ ಮುಗಿದು ಹೋಗ್ಬಿಟ್ಟಿರ್ತದ. ಹೌದಿಲ್ರಿ? ನೋಡ್ರಿ ಇವತ್ತಿನ ರಂಗೋಲಿ ಹೆಂಗಾಗ್ಯದ ಕಮೆಂಟ್ ಮಾಡಿ ತಿಳಿಸೇ ತಿಳಿಸ್ತೀರಿ ನೋಡ್ರಿ.
ನಾವು ಎಲ್ಲ ಸಾಕಷ್ಟು ಕೇಳ್ತೀವಿ, ಇಷ್ಟು ಸಣ್ಣ ಸಣ್ಣ ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಅದು ಆಗಿದೆ, ಇಷ್ಟು ಕೇಳ್ತೀವಿ, ನೀವು ಕೂಡ ಕೇಳ್ತೀರಿ. ಅದನ್ನು ಕೇಳಿದ ತಕ್ಷಣ ಎಷ್ಟೋ ಮನಸ್ಸಿಗೆ ನೋವು ಆಗ್ತದೆ, ಯಾಕಿದು? ಮತ್ತು ನಾವಂತೀವಿ ಬೇರೆಯವ್ರು ಬೇರೆಯವರನ್ನ ದೂಷಿಸ್ತೀವಿ ಬೇರೆ ವಿಷಯಗಳ ಬಗ್ಗೆ. ಅದಕ್ಕಿಂತ ನಾವು ಏನಿದ್ದೀವಿ, ನಮ್ಮ ಮಕ್ಕಳಿಗೆ ಏನು ಪಾಠವನ್ನು ಕೊಟ್ಟಿವಿ ಅದನ್ನು ವಿಚಾರ ಮಾಡಂಗಿಲ್ಲ ನೋಡ್ರಿ. ಯಾಕಂದ್ರೆ ಈಗೆಲ್ಲರೂ ಲೇಟ್ ಲೇಟಾಗಿ ಮಲಗುವುದು, ಲೇಟಾಗಿ ಏಳುವುದು ಅಂದ್ರೆ ಇಲ್ಲಿ ಗೊತ್ತಾಗ್ತದ. ಮೊದಲಿಂದೆಲ್ಲ ಹೆಂಗಿತ್ರಿ, ಅರ್ಲಿ ಮಾರ್ನಿಂಗ್ ಏಳೋದು, ಬೇಗ ಮಲಗಿ ಬೇಗ ಏಳು. ಇದು ಇದು ನಾವು ಮೊದಲೆಲ್ಲ ಸ್ಕೂಲಿಗೆಲ್ಲ ಹೋಗ್ಬೇಕಾ, ಈಗೇ ಸ್ಕೂಲ್ ಒಳಗೆ ಇದೆಲ್ಲ ಒಂಚೂರು ಹೋಗ್ಯದ. ಇದೇನೇ ಓದ್ತಿದ್ವಿ ನಾವು ಗಾದೆ ಮಾತು ಫಸ್ಟ್, ನೀವೆಲ್ಲ ಅದನ್ನ ಕೇಳಿರಿ ಅನ್ಕೋತೀನ ನಾ. ಬೇಗ ಮಲಗಿ ಬೇಗ ಏಳ್ರಿ ಅಂತ ಹೇಳಿ ಹೇಳ್ತಿದ್ರು. ಅಂದ್ರೆ ಸೂರ್ಯನ ಕಿರಣಗಳನ್ನ ಅರ್ಲಿ ಮಾರ್ನಿಂಗ್ ಏಳೋದ್ರಿಂದ ಮನಸ್ಸು ಶಾಂತ ಇರ್ತದ. ಲೇಟಾಗಿ ಏಳೋದ್ರಿಂದ ಇಡೀ ದಿವಸ ಕೆಲಸನೂ ಲೇಟು, ಮತ್ತು ಸ್ಟ್ರೆಸ್ ಅಂತ ಏನು ಹೇಳ್ತೀವಿ, ನಾವು ಗಸಿಬಿಸಿ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಗಡಿಬಿಡಿ ಗಡಿಬಿಡಿ ಮಾಡಿಕೊಂಡು ಹೋಗೋದಾಗ್ತದೆ. ಅದೇ ಅರ್ಲಿ ಮಾರ್ನಿಂಗ್ ಎದ್ರ ಎಲ್ಲ ಕೆಲಸನೂ ಸಾವಕಾಶ ಆಗ್ತಾವ, ಫಾಸ್ಟು ತಮ್ ನಾವು ಎಷ್ಟು ಸ್ಲೋ ಮಾಡಿದ್ರು ಆ ಕೆಲಸ ಅಷ್ಟು ಫಾಸ್ಟಾಗೇ ಆಗಿರ್ತಾವ ನೋಡ್ರಿ. ಅದಕ್ಕೆ ಮಕ್ಕಳಿಗೆ ಈಗಿಂದಾನೇ ಇವೆಲ್ಲ ಮೊಬೈಲು ಇಂಥವೆಲ್ಲ ಬಿಡಿಸಿ ಆದಷ್ಟು ಅರ್ಲಿ ಮಾರ್ನಿಂಗ್ ಏಳೋದು. ಐದು ನಾಲ್ಕು ಗಂಟೆ ಐದು ಗಂಟೆ ಬೇಡ, ಮಿನಿಮಮ್ ಒಂದು ಐದೂವರೆಗೆ ಆದರೂ ಮಕ್ಕಳು ನೀವು ಎದ್ದು ವಾಕಿಂಗ್ ಹೋಗೋದು, ಈ ರೂಢಿ ಒಂಚೂರು ಒಂದು ಅರ್ಧ ಗಂಟೆ ಅಷ್ಟೇ ಹೋಗಿ ಬರುವಂಥ ರೂಢಿಯನ್ನು ಮಕ್ಕಳಿಗೆ ಈಗಿಂದಲೇ ಅದ್ರ ಬಗ್ಗೆ ತಿಳುವಳಿಕೆಯನ್ನು ನೀವು ಮಕ್ಕಳಿಗೆ ಕೊಟ್ರಿ ಅಂದ್ರೆ ಮಕ್ಕಳು ಯಾರೂ ಒಲ್ಲೆ ಅನ್ನಂಗಿಲ್ರಿ. ಅದಕ್ಕೆ ಮುಂಚೆಯಿಂದನೇ ಇವೆಲ್ಲ ಹ್ಯಾಬಿಟ್ ಹಾಕೋದು ಒಂಚೂರು ನನ್ನ ಕಡೆಯಿಂದ ಇದೊಂದು ಸಜೆಷನ್ ನೋಡ್ರಿ. ಅರ್ಲಿ ಮಾರ್ನಿಂಗ್ ಒಂದು ದೇವ್ರ ಮುಂದೆ ದೀಪ, ಮತ್ತು ತುಳಸಿ ಮುಂದೆ ಒಂದು ಪುಟ್ಟ ದೀಪ, ರಂಗೋಲಿ. ಮತ್ತು ಇವತ್ತು ಇದು ಆಷಾಢ ಗಾಳಿ ಇಲ್ರಿ, ಈ ಗಾಳಿಗ್ರಿ ದೀಪ ನಿಂದ್ರಂಗಿಲ್ಲ ಹೊರಗೆ, ಅದಕ್ಕೆ ನಾನು ಹೊಸ್ಲ ಮೇಲೇನೆ ಇಟ್ಟೆ ನೋಡ್ರಿ. ಆಷಾಢ ಲಕ್ಷ್ಮೀ ಪೂಜಾ ಇವತ್ತು ಮೇಲ್ಗಡೆನೆ ಕಟ್ಟಿ ಮೇಲೇನೆ ಮಾಡೀನ್ರಿ. ನಾನು ಹೋಸರೆ ಕೆಳಗಡೆ ಮಾಡಿದ್ದೆ, ಈಗ ಇವತ್ತೇನದ ಆಷಾಢ ಎರಡನೇ ಶುಕ್ರವಾರದ ಏಳು ಗಂಟೆಗೆ, ಏಳಕ್ಕಿನ್ನ ಒಂದು ಹತ್ತು ನಿಮಿಷ ಐತ್ರಿ ನನ್ನ ಪೂಜೆ ಆಗ್ಯದ ನೋಡ್ರಿ. ಇವತ್ತು ಲಕ್ಷ್ಮೀ ಪೂಜಾ, ರಂಗೋಲಿ ಇವೆಲ್ಲ ಒಂಚೂರು ಕೈ ಹಿಡಿತಾವ. ಡೈಲಿ ಬರೀ ರಂಗೋಲಿ ಒಂದಿಷ್ಟು ಸ್ತೋತ್ರಗಳು ಇರ್ತಾವ, ಏನು ಅನ್ಸಂಗಿಲ್ಲ, ಟೈಮ್ ಭಾಳ ಹಿಡಿಯಂಗಿಲ್ರಿ ಒಂದು ಅರ್ಧ ಗಂಟೆವರೆಗೂ. ಆದ್ರೆ ಶುಕ್ರವಾರ ಮತ್ತು ಹುಣ್ಣಿಮೆ ಅಮಾವಾಸ್ಯೆ ದಿವಸ ಏನಾಗ್ತದೆ, ಸ್ತೋತ್ರಗಳು ಇರ್ತಾವ ಒಂದಿಷ್ಟು. ಹೀಗಾಗಿ ನಾವು ಲಕ್ಷ್ಮೀನಾರಾಯಣರ ಪೂಜೆ ಇವೆಲ್ಲ ಒಂಚೂರು ಕೈ ಹಿಡಿತಾವ, ನಿಮಗೆಲ್ಲ ಗೊತ್ತೇ ಅದ. ಒಂದು ಎರಡು ಎರಡೂವರೆ ಮೂರು ತಾಸುವರೆಗೂ ಆಗ್ತಾವ. ಮತ್ತು ಎಲ್ಲ ಹಿಂದಿನ ದಿವಸ ರೆಡಿ ಇಟ್ಕೊಂಡಿದ್ವಿ ಅಂತಂದ್ರೆ ಎರಡು ತಾಸು, ಇಲ್ಲ ಅಂದ್ರೆ ರೆಡಿ ಮುಂಜಾನೆನೇ ಮಾಡ್ಕೊಳ್ಳೋದಿತ್ತಂದ್ರೆ ಮತ್ತೆ ಇನ್ನೂ ಲೇಟ್ ಆಗ್ತದೆ. ಈಗ ನೋಡ್ರಿ ಇವತ್ತೇನು ಸ್ಪೆಷಲ್ ಮಾಡೀನಿ ನೈವೇದ್ಯಕ್ಕ ಅಂತೀರೇನ್ರಿ. ಮೊದ್ಲು ಮೊದ್ಲು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಬರ್ಷನ್ ಕಟ್ಟಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಇವತ್ತು ಏನು ಸ್ಪೆಷಲ್ ಮಾಡೀನಿ. ದಿನನಿತ್ಯದ ಅಡುಗೆ ಜೊತೆಗೆ ನೈವೇದ್ಯ, ಲಕ್ಷ್ಮೀನಾರಾಯಣರ ನೈವೇದ್ಯ. ಒಂದು ಎರಡು ಮೂರು ಸೌಟು ಅಂದ್ರೆ ಸಣ್ಣ ಬೌಲ್ಲೇ ಒಂದು ಎರಡು ಬೌಲು ಗೋಧಿ ಹಿಟ್ಟು ತೊಗೊಂಡಿನಿ. ನೀವೇನ್ರೆ ಟ್ರೈ ಮಾಡೋರಿದ್ರೆ ಒಂದು ಸ್ವಲ್ಪ ತೊಗೊಂಡು ಟ್ರೈ ಮಾಡಿರಿ, ಟೇಸ್ಟ್ ಆಗ್ತದೆ. ಗೋಧಿ ಹಿಟ್ಟು ತೊಗೊಂಡು ಚಾಳಿಸಿದ್ದೆ ಅದನ್ನು. ಅದಕ್ಕೆ ಇವತ್ತು ಆಷಾಢ ಲಕ್ಷ್ಮಿಗೆ ನೈವೇದ್ಯಕ್ಕೆ ಸ್ವೀಟ್ ಏನು ಮಾಡೋಣ ಅಂತಂದಾಗ ನನಗೆ ಇದೇ ಹೊಳಿತು. ಅದಕ್ಕೇನದ ಗೋಧಿ ಹಿಟ್ಟು ಹುರ್ಕೊಂಡು ತುಪ್ಪದೊಳಗೆ ಅದರೊಳಗೆ ಬೆಲ್ಲ ಹಾಕಿನಿ, ಸಕ್ಕರೆ ಏನು ಹಾಕಿಲ್ರಿ, ಬೆಲ್ಲ ಹಾಕಿನಿ. ಸ್ವಲ್ಪ ಹಾಲು ಹಾಲು ಹಾಕಿ ಚೆಂದಾಗಿ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ಅದು ಹಿಟ್ಟು. ಮತ್ತು ಒಂದು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಬೆಲ್ಲ ಹಾಕಿ ಮತ್ತೊಂಚೂರು ಒಂದು ಸ್ಪೂನ್ನಷ್ಟು ತುಪ್ಪ ಹಾಕಿ ಅದರೊಳಗೇನದ ಮನುಕ, ಗೋಡಂಬಿ, ಯಾಲಕ್ಕಿ ಇವನ್ನೆಲ್ಲ ಹಾಕ್ಬೇಕು ನೋಡ್ರಿ. ಅಂದ್ರೆ ಹಲ್ವಾನೂ ಆಗ್ತದೆ ಇದು, ಪಾಯಸನೂ ಯಾವ್ದಂತೀರೋ ಅನ್ರಿ. ಇನ್ನೂ ಒಂದು ಸ್ವಲ್ಪ ಅದು ಎಲ್ಲ ಮಾಡಿದ ಕೂಡಲೇ ಹಾಲು ಹಾಕಿ ನಾವು ತೆಗೆದ್ವಿ ಅಂದ್ರೆ ಪಾಯಸ ಆಗ್ತದೆ. ಇಷ್ಟೇ ಬಿಟ್ವಿ ಅಂತಂದ್ರೆ ಹಲ್ವಾ ಆಗ್ತದೆ. ನೀವು ಯಾವುದು ಹೇಳ್ಬೋದು ಇದಕ್ಕೆ. ಅದರ ಒಟ್ಟಿನ ಮೇಲೆ ಲಕ್ಷ್ಮೀನಾರಾಯಣರಿಗೆ ಪ್ರಿಯವಾದ, ಯಾಕಂದ್ರೆ ತುಪ್ಪ ಹಾಕಿರ್ತದ, ಇದ್ರೊಳಗೆ ಹಾಲು ಹಾಕಿರ್ತದ, ಮನುಕ ಗೋಡಂಬಿ ಇರ್ತಾವ, ಯಾಲಕ್ಕಿ ಇರ್ತದ, ಮತ್ತು ಒಣ ಕೊಬ್ಬರಿನೂ ಹಾಕೀನ್ರಿ ಇದ್ರೊಳಗೆ. ಎಲ್ಲಾನು ಹಾಕಿ ಚೆಂದಾಗಿ ಅಷ್ಟು ಕೂಡ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿ ತೆಗೆದ್ಬಿಡ್ತೀನಿ ನೋಡ್ರಿ. ಕುದಿ ಅಂದ್ರೆ ಏನ್ರಿ, ಬೆಲ್ಲ ಏನು ಹಾಕಿರ್ತೀವಲ್ಲ ಇದ್ರ ಜೊತೆ ಚೆಂದಾಗಿ ಅದು ಹೊಂದ್ಕೋಬೇಕು ನೋಡ್ರಿ. ಲಕ್ಷ್ಮೀನಾರಾಯಣರ ನೈವೇದ್ಯಕ್ಕೆ ಗೋಧಿ ಹಲ್ವಾ, ಗೋಧಿ ಹಿಟ್ಟಿನ ಹಲ್ವಾ ರೆಡಿ ಆಯಿತು. ಇನ್ನು ಇದನ್ನು ಇಳಿಸಿ ಇದ್ರೊಳಗೆ ಇನ್ನೊಂದಿಷ್ಟು ಹಾಲು ಜ ಭಾಳಷ್ಟು ಹಾಕಿದ್ರೆ ಪಾಯಸ ಆಗ್ತದೆ. ನಾನು ಸ್ವಲ್ಪನೇ ಹಾಕಿನಿ, ಸ್ವಲ್ಪ ಗಟ್ಟಿನೇ ಮಾಡೀನಿ. ಅಂದ್ರೆ ಸತ್ಯನಾರಾಯಣ ಪ್ರಸಾದ ಇರ್ತದಲ್ರಿ, ಆ ಟೈಪ್ ಮಾಡೀನಿ ನಾನು. ಟೇಸ್ಟ್ ಮಾತ್ರ ಸೂಪರಾಗಿ ಆಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ.
ಈಗ ನೋಡ್ರಿ, ಪ್ರಸಾದ ಮಾಡೋದಾದ್ಮೇಲೆ ಎರಡೂ ಕಡೆ ಎರಡೂ ಒಲಿ ಮೇಲೆ ಒಂದೊಂದು ಥರದ ಪಲ್ಯ ಮಾಡ್ಲಿಕತ್ತೀನಿ ರೀ. ಅಂದ್ರೆ ಒಂದು ಬೀಟ್ರೂಟ್ ಪಲ್ಯ, ಒಬ್ಬೊಬ್ರು ಮನ್ಯಾಗ ಬೀಟ್ರೂಟ್ ಪಲ್ಯ ಮಾಡಂಗಿಲ್ಲ, ಒಬ್ಬ ನಮ್ಮ ಮನೆ ಒಳಗೆ ಮಾಡ್ತೀವಿ, ನೈವೇದ್ಯ ಎಲ್ಲ ಬರಂಗಿಲ್ಲ, ಗಜ್ರಿ ಇವೆಲ್ಲ. ಆದ್ರೆ ಮನೆ ಒಳಗೆ ತಿನ್ನಲಿಕ್ಕೆ ಮಾಡ್ತದ ಗಜ್ರಿ ಮತ್ತು ಬೀಟ್ರೂಟ್ ಎರಡೂ ಮಿಕ್ಸ್ ಮಾಡಿ ಮಾಡಿದ್ರು ಟೇಸ್ಟ್ ಆಗ್ತದೆ. ನಾ ಬರೀ ಬೀಟ್ರೂಟ್ ಮಾಡ್ಲಿಕತ್ತೀನಿ, ಒಂದು ಸೈಡ್ ಏನದ ಮೆಂತೆ ಪಲ್ಯ ಮಾಡ್ಲಿಕತ್ತೀನಿ ರೀ. ಮತ್ತು ಹೆಚ್ಚಾಗಿ ಮೆಂತೆ ಪಲ್ಯ ನಾವು ತೊಗರಿಬೇಳೆ ಹೆಸರುಬೇಳೆ ಹಾಕಿ ಮಾಡೋದೇ ನೋಡಿರಿ. ಬಟ್ ಇದ್ರೊಳಗೆ ಏನದ ನಾನು ಯಾವುದೇ ಹೆಸರುಬೇಳೆ ತೊಗರಿಬೇಳೆ ಹಾಕಿಲ್ರಿ, ಹಂಗೆ ಮಾಡೀನಿ ಖರೆ ಎಷ್ಟು ಟೇಸ್ಟ್ ಆಗ್ಯದಂದ್ರಿ ನೋಡ್ರಿ. ಎರಡಕ್ಕೂ ಏನದ ಒಂದು ಎರಡು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಎಲ್ಲ ಹಾಕಿ ಒಗ್ಗರಣೆ ಹಾಕಿದೆ. ಈಗೇನದ ಮೆಂತೆ ಪಲ್ಯಕ್ಕೆ ಮೆಂತೆ ಪಲ್ಯ ಚೆಂದಾಗಿ ತಾಳಸ್ಕೋತೀನಲ್ರಿ, ಎರಡನ್ನೂ ಚೆಂದಾಗಿ ತಾಳಸ್ಕೊಂಡ್ಮೇಲೆ ಮತ್ತು ಬೀಟ್ರೂಟ್ ಏನದ ಹೆರೆದು ಮಾಡ್ಲಿಕತ್ತೀನಿ ರೀ. ಎರಡು ಚೆಂದಾಗಿ ತಾಳಸ್ಕೊಂಡ್ಮೇಲೆ ಅದರೊಳಗೆ ಒಂದು ಸ್ವಲ್ಪ ಶೇಂಗಾ ಪುಡಿ ಮತ್ತು ಪುಟಾಣಿ ಪುಡಿ ಹಾಕ್ತೀನಿ. ಹಾಕಿ ಈ ಮೆಂತೆ ಪಲ್ಯ ಏನು ಮಾಡ್ಲಿಕತ್ತೀನಿಲ್ಲ ಅದರೊಳಗೂ ಶೇಂಗಾ ಪುಡಿ ಪುಟಾಣಿ ಪುಡಿ ಹಾಕಿ ಸ್ವಲ್ಪ ಜೋಳದ ಹಿಟ್ಟು ಹಾಕ್ತೀನಿ ರೀ. ಸ್ವಲ್ಪ ಜೋಳದ ಹಿಟ್ಟು ಹಾಕಿ ಅದರೊಳಗೆ ಸ್ವಲ್ಪ ನೀರು ಹಾಕ್ತೀನಿ. ಸ್ವಲ್ಪ ನೀರು ಚಿಮುಕಿಸಿ ಚೆಂದಾಗಿ ಬೇಯಿಸ್ಕೊಂಡು ಬಿಡ್ತೀನಿ. ಎಷ್ಟು ಟೇಸ್ಟ್ ಆಗಿತ್ತಂದ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ಈಗೇನದ ಎರಡಕ್ಕೂ ಸ್ವಲ್ಪ ಪುಟಾಣಿ ಪುಡಿ ಮತ್ತು ಶೇಂಗಾ ಪುಡಿ ಆ್ಯಡ್ ಮಾಡ್ಲಿಕತ್ತೀನಿ ನೋಡ್ರಿ. ಎರಡು ಚೆಂದಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಇಷ್ಟ ಹಾಕ್ತೀನಿ, ಮತ್ತೇನೂ ಹಾಕಿಲ್ಲ ನೋಡ್ರಿ. ಅಷ್ಟು ಟೇಸ್ಟ್ ಆಗಿತ್ತು. ನೀವು ಸಿಂಪಲ್ ಇದ್ರೊಳಗೇನು ಯಾವುದ ಮಸಾಲೆ ಪುಡಿ ಏನ್ರಿ, ಮನಿಯೊಳಗೆ ಮಸಾಲೆ ಪುಡಿ ಮಾಡಿದ್ದು ಹಾಕ್ತಿದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಬರೀ ಉಪ್ಪು ಖಾರ. ಯಾಕಂದ್ರೆ ಈ ಕ್ಲೈಮೇಟಿಗೆ ಜಾಸ್ತಿ ಎಲ್ರಿಗೂ ಪಿತ್ತದು ಆಗ್ತಿರ್ತದಲ್ರಿ, ಅದಕ್ಕೆ ಮಸಾಲೆ ಪುಡಿ ಕೆಲವೊಂದಕ್ಕೆ ಮಾತ್ರ. ಈಗ ಒನ್ ಡೇ ನಾವು ಮಸಾಲೆ ಪುಡಿ ಯೂಸ್ ಮಾಡಿದ್ವಿ ಅಂದ್ರೆ ನೆಕ್ಸ್ಟ್ ಡೇ ಯೂಸ್ ಮಾಡೋ ಹಂಗಿಲ್ಲ. ಯಾಕಂದ್ರೆ ಈ ಕ್ಲೈಮೇಟು ಹೆಂಗದ ನೋಡ್ರಿ, ಇಲ್ಲಿ ಬರೇ ಆರಾಮ್ ತಪ್ಲಿಕತ್ತದ ಎಲ್ಲರಿಗೂ. ಅದಕ್ಕೆ ಅದಕ್ಕೆ ತಕ್ಕಂತೆ ಆಹಾರವನ್ನು ಸೇವನೆ ಮಾಡಿದ್ವಿ ಅಂದ್ರೆ ಒಂಚೂರು ಎಲ್ಲರೂ ಹೆಲ್ದಿ ಆಗಿರ್ಲಿಕ್ಕೆ ಅನುಕೂಲ ಆಗ್ತದೆ. ಮತ್ತು ಬೀಟ್ರೂಟ್ ಪಲ್ಯ ನೋಡ್ರಿ, ನೋಡಿದ್ರೇನೆ ಅನಿಸ್ಲಿಕತ್ತದ ಎಷ್ಟು ರುಚಿ ಆಗ್ಯದ ಅಂಥೇಳಿ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಒಂಚೂರು ಮಿಕ್ಸ್ ಮಾಡಿ ತೆಗೆದು ಬಿಡ್ತೀನಿ ನೋಡ್ರಿ. ಮಸ್ತ್ ಟೇಸ್ಟಿಯಾದ ಬೀಟ್ರೂಟ್ ಪಲ್ಯ ರೆಡಿ ಆಗ್ತದ. ಹಾಗೆ ಮೆಂತೆ ಪಲ್ಯ ಅದರೊಳಗೆ ನಾನು ಜೋಳದ ಹಿಟ್ಟು ಹಾಕೀನಿ, ಬೇಕಂದ್ರೆ ನೀವು ಕಡಲೆ ಹಿಟ್ಟು ಹಾಕ್ಬೋದು. ನಾನು ಜೋಳದ ಹಿಟ್ಟು ಒಂದು ಮುಷ್ಟಿಯಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಅದ್ರ ಮೇಲೆ ನೀರು ಸ್ವಲ್ಪ ಚಿಮ್ಕಿಸ್ತೀನಿ. ಅಂದ್ರೆ ಒಂದು ಗಿರ್ದ ವಾಟಗಾದಷ್ಟು ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಚಿಮ್ಕಿಸಿ ಒಂದು ಎರಡು ನಿಮಿಷ ಅದು ಒಲಿ ಮೇಲೆ ಚೆಂದಾಗಿ ಜೋಳದ ಹಿಟ್ಟಿನ ಜೋಡಿ ಬೇಯ್ತು ಅಂತಂದ್ರೆ ಇಳಿಸ್ಬಿಡ್ತೀನಿ ನೋಡ್ರಿ.
ನೋಡ್ರಿ, ಎರಡು ಪಲ್ಯ ರೆಡಿ ಅದು. ಇವತ್ತು ಎರಡು ಪಲ್ಯ, ಅದ್ರ ಜೊತೆಗೆ ಇನ್ನೊಂದು ಏನು ಗೊತ್ತೇನ್ರಿ, ಕಸಕ್ ಟೊಮೆಟೊ ಚಟ್ನಿ ಮಾಡೀನ್ರಿ, ಅದನ್ನು ಮಸ್ತ್ ಆಗ್ಯದ ನೋಡ್ರಿ. ಎರಡು ಪಲ್ಯ ಭಾಳ ಟೇಸ್ಟ್ ಆಗ್ಯಾವ. ನೋಡಿದ್ರೆ ಏನೇ ಅನಿಸ್ಲಿಕತ್ತ. ಅದ್ರಾಗೂ ಮುಂಜಾನೆ ಮುಂಜಾನೆ ಬಿಸಿ ಭಾಕ್ರಿ ಅಥವಾ ಬಿಸಿ ಚಪಾತಿ ಜೋಡಿ ತಿಂದ್ರಂತೂ ಅಷ್ಟು ಟೇಸ್ಟ್ ಹತ್ತದ ನೋಡ್ರಿ. ಮತ್ತು ಇವೆರಡು ಅನ್ನಕ್ಕೂ ನಡೀತಾವ್ರಿ. ಅನ್ನ ಅನ್ನನ ಚಂದಾಗಿ ಅದ್ರೊಳಗೆ ಕಲ್ಸ್ಕೊಂಡು ತಿಂದ್ರೆ ಮತ್ತು ಭಕ್ರಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲ ಅದಕ್ಕೂ ಬರ್ತಾವ. ಈಗ ನೋಡ್ರಿ, ಮೆಂತೆ ಪಲ್ಯ ರೆಡಿ ಆಯಿತು. ಇದ್ರೊಳಗೆ ನಾ ಏನು ಮಾಡ್ತೀನಿ, ಒಂದು ಎರಡು ಮೂರು ಕಸಕ್ ಟೊಮೆಟೊ, ಅಂದ್ರೆ ಖಗ್ಗ ಅಂತ ಹೇಳ್ತಿರೋ ಕಸಕ್ ಹಣ್ಣಾಗ್ಲಾರ್ದು ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ, ಕೋತಂಬರಿ ಎರಡು ತಾಳಸ್ಲಿಕ್ಕೆ ಇಡ್ತೀನಿ, ಚಟ್ನಿ ಮಾಡ್ಲಿಕತ್ತೀನಿ ರೀ. ಅದರೊಳಗೆ ಒಂದಿಷ್ಟು ಶೇಂಗಾ ಹಾಕಿ ಚೆಂದಾಗಿ ತಾಳಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ತೆಗೆದ್ಬಿಟ್ರೆ ಚಟ್ನಿನೂ ರೆಡಿ ಆಗ್ತದೆ, ಅದು ಕೂಡ ಬಹಳ ಟೇಸ್ಟ್ ಆಗ್ತದೆ. ನಡು ನಡು ನಮಗೆ ಬಕ್ರಿಗನ್ರಿ, ಚಪಾತಿಗನ್ರಿ ಚಟ್ನಿ ಏನು ಮಾಡಲಿ ಏನು ಮಾಡಲಿ ಅಂತಿರ್ತೀವಲ್ಲ, ಅದಕ್ಕೇನದ ನಡು ಒಂದೊಂದು ದಿವಸ ಇದು ಚಟ್ನಿ ಭಾಳನೂ ಬೇಕಾಗಂಗಿಲ್ಲ, ಎರಡು ಮೂರು ಆದರೂ ಸಾಕಷ್ಟು ಚಟ್ನಿ ಆಗ್ತದೆ. ಇದು ಟೇಸ್ಟೂ ಅಷ್ಟು ಡಿಫ್ರೆಂಟಾಗಿ ಆಗಿರ್ತದೆ. ಅದಕ್ಕೆ ಕಸಕ್ ಟೊಮೆಟೊ ಚಟ್ನಿ ಇವತ್ತು ಎರಡು ಥರದ ಪಲ್ಯ, ಅದ್ರ ಜೊತೆ ಚಟ್ನಿ, ಇಷ್ಟು ಅಡುಗೆ ಆಗ್ಯದ ನೋಡ್ರಿ. ಮತ್ತು ಏನು ಮಾಡೀನಿ ಅಂತೀರೇನ್ರಿ, ಇದರ ಜೊತೆಗೆ ಚಪಾತಿ ಮಾಡ್ಲಿಕತ್ತೀನಿ. ಇದೆಲ್ಲ ಚೆಂದಾಗಿ ತಾಳಸ್ಲಿಕ್ಕೆ ಇಡ್ತೀನಿ. ಆ ಕಡೆ ಸೈಡ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ, ಹಂಗೆ ತಾಳಸ್ಲಿಕ್ಕೆ ಇಟ್ರೆ ಮತ್ತು ಹಸಿ ಮೆಣಸಿನ್ಕಾಯಿ ಇರ್ತಾವಲ್ಲ, ಹಾಕಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವ. ಅದ್ರ ಸಲುವಾಗಿ ಆ ಕಡೆ ಒಲಿ ಮೇಲೆ ಸಣ್ಣಾಗಿ ಇಟ್ಟು ಒಂಚೂರು ಎಣ್ಣೆ ಹಾಕಿ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ನಷ್ಟು ಎಣ್ಣೆ ಅಷ್ಟೇ ಹಾಕೋದು. ಮತ್ತು ಸಣ್ಣ ಒಲಿ ಮೇಲೆ ಜೋರಾಗಿ ಇಟ್ರೆ ಮತ್ತು ಹೊತ್ತಿ ಬಿಡ್ತದೆ. ಮತ್ತು ಹಸಿಮೆಣ್ಸಿನ್ಕಾಯಿ ಇರೋದ್ರಿಂದ ಖಾಕ್ ಬರ್ತದೆ. ಈಗೇನದ ಚಪಾತಿ ಮಾಡಿ ತೆಗದೆ ಅಂದ್ರೆ ನನ್ನ ಅಡುಗೆ ಆಯ್ತು ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ಅಡುಗೆ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಅದ್ರ ಜೊತೆಗೆ ವಿಡಿಯೋನೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ಮತ್ತು ಚಟ್ನಿ ಮಾಡಿದ್ರಿ, ಪಲ್ಯ ಎಲ್ಲ ತೋರಿಸಿದ್ರಿ, ಚಟ್ನಿ ತೋರಿಸ್ಲೇ ಇಲ್ಲ ಅಂತೀರಿ. ಮಸ್ತ್ ಟೇಸ್ಟಿ ಆದ ಚಟ್ನಿ ನೋಡ್ರಿ ಎಂತ ಹೆಂಗಾಗ್ಯದ ನೋಡಿದ್ರೇನೆ ಅನಿಸ್ಲಿಕ್ಕೆ.
ಸೂಪರಾಗಿ ಆಗ್ಯದ. ಚಟ್ನಿ ಆದಮೇಲೆ ಅದ್ರ ಒಳಗೆ ಒಂದು ಎರಡು ಸ್ಪೂನ್ನಷ್ಟು ಒಗ್ಗರಣೆ ಮಾಡಿ ಹಾಕಿಬಿಡೋದು ನೋಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.